ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ನರಿಬೋಳ ಗ್ರಾಮದಿಂದ ಚಿತ್ತಾಪುರ ತಾಲೂಕಿನ ಚಾಮನೂರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಮಧ್ಯದಲ್ಲಿ ಭೀಮಾ ನದಿಗೆ ಅಡ್ಡಲಾಗಿ ನಿರ್ಮಿಸುತ್ತಿರುವ ಸೇತುವೆ ಕಾಮಗಾರಿ ಸುಮಾರು ವರ್ಷಗಳಿಂದ ಅರ್ಧಕ್ಕೆ ಸ್ಥಗಿತಗೊಂಡಿದೆ. ಕಾಮಗಾರಿಯನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಕಲಬುರಗಿಯಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳುವಂತೆ ಒತ್ತಾಯಿಸಿ ಜೇವರ್ಗಿ ತಾಲೂಕಿನ ನರಬೋಳ ಗ್ರಾಮದಿಂದ ಕಲಬುರಗಿವರೆಗೆ ಪಾದಯಾತ್ರೆ ಮುಖಾಂತರ ಆಗಮಿಸಿ ಮುಖ್ಯಮಂತ್ರಿಗಳಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ಕಲಬುರಗಿಯಲ್ಲಿ ಎಂಎಸ್ ಪಾಟೀಲ್ ನರಿಬೋಳ್ ಅವರು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. Mallikarjun Sangolgi, NKST4 news bureau, Kalaburagi.
ಏನು ಜೇವರ್ಗಿ ತಾಲೂಕಿನ ನರಿಬೋಳ ಗ್ರಾಮ ಮತ್ತು ಚಿತ್ತಾಪುರ ತಾಲೂಕಿನ ಚಾಮನೂರು ಗ್ರಾಮ, ಇವೆರಡು ಗ್ರಾಮದ ಮಧ್ಯದಲ್ಲಿ ಇರ್ತಕ್ಕಂಥ ಭೀಮಾ ನದಿಗೆ ಸುಮಾರು 2017ರಲ್ಲಿ ಆಗಿನ ಅಂದಿನ ಆವಾಗಲೂ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸುಮಾರು 54 ಕೋಟಿ ರೂಪಾಯಿ ಬಜೆಟ್ ಅನ್ನು ಇಟ್ಟು ಒಂದು ಸೇತುವೆ ಗಡಿಗಲ್ಲನ್ನು ಹಾಕಿದ್ರು. ಅದರಿಂದ ಏನು ಉಪಯೋಗ ಆಗ್ತದೆ ಅಂತಂದ್ರೆ ನರಿಬೋಳ ಮತ್ತು ಚಾಮನೂರು ಗ್ರಾಮಸ್ಥರಿಗೆ ಬೆಂಗಳೂರು ಹೋಗ್ಲಕ್ಕ ವಾಡಿ ನಮಗೆ ನರಿಬೋಳಿ ಆ ಬ್ರಿಡ್ಜ್ ಐತ ಬರೀ 8 ಕಿಲೋಮೀಟರ್ ವಾಡಿ ನಮಗೆ. ಈಗ ಜೇವರಿಗೆ ಬಂದು ಈಗ ಕಲಬುರಗಿಗೆ ಬಂದು ವಾಡಿಗೆ ಹೋಗ್ಬೇಕು, ಇಲ್ಲ ಶಾಬಾದ್ಗೆ ಹೋಗಿ ವಾಡಿಗೆ ಹೋಗ್ಬೇಕು. ಹಿಂಗಾಗಿ ಹಲವಾರು ನ್ಯೂನತೆಗಳಿದಾವ, ಅದು ಸಮಯ ಸಾಲ್ತಾ ಇಲ್ಲ ಮತ್ತು ಹಣದೂ ಉಪಯೋಗ ಆಗ್ತಾ ಇಲ್ಲ, ದುರುಪಯೋಗ ಆಗ್ತಾ ಇದೆ. ಯಾಕಂದ್ರೆ ನಾವು ನರ್ಬಳ್ಳಿಂತ ಬ್ರಿಡ್ಜ್ ಐತ ವಾಡಿಗೆ ಹೋಗ್ಬೇಕಾದ್ರೆ ಸಮಯನೂ ಉಳಿತದ, ದುಡ್ಡು ಉಳಿತದ, ಆ ಬಡ ಜನರಿಗೆ ಅನುಕೂಲ ಆಗ್ತದೆ. ಹಂಗಾಗಿ ಮತ್ತು ಶಾಲಾ ಮಕ್ಕಳಿಗೆ ಅನುಕೂಲ ಆಗ್ತದ, ಶಿಕ್ಷಣಕ್ಕೆ ಅನುಕೂಲ ಆಗ್ತದ ಮತ್ತು ಉದ್ಯಮಕ್ಕೂ ಅನುಕೂಲ ಆಗ್ತದೆ ಮತ್ತು ಸುತ್ತಮುತ್ತಲ ಇದ್ದ ಹಳ್ಳಿಗಳಿಗೂ ಅಭಿವೃದ್ಧಿ ಆಗ್ಲಿಕ್ಕೆ ಸಹಾಯಕರಾಗ್ತದೆ. ಹಂಗಾಗಿ ಹಲವಾರು ಹೋರಾಟಗಳ ಫಲವಾಗಿ ಏನು ಬ್ರಿಡ್ಜಕ್ಕೆ ನಿಶಾನೆ ಸಿಕ್ತು. ಸುಮಾರು ಒಂದು ವರ್ಷದಲ್ಲೇ 75% ಕೆಲಸ ಮುಗಿಸ್ಯಾರ. ಇನ್ನೇನು ಕೆಲವೇ ತಿಂಗಳಲ್ಲಿ ಕೆಲಸ ಮುಗಿಸಿದ ಓಪನಿಂಗ್ ಆಗ್ತಂತೇಳಿ ಸುತ್ತಮುತ್ತ ಜನ ಖುಷಿ ಇದ್ರು. ಆ ನಿರಾಶೆ ಐತೆ. ಯಾಕಂತಂದ್ರ ಅದು ಏನು 3 ಕಾಲ ಮುಗಿದು ಇನ್ನೊಂದು ಸ್ವಲ್ಪ ಏನೋ ಮಳೆಗಾಲ ಬಂದಿತ್ತು, ಮಳೆಗಾಲ ಮುಗಿದ ಕೆಲಸ ಪ್ರಾರಂಭ ಮಾಡ್ತಾರಂದ್ರೆ ಆ ಕಡೆ ಹೋದವರು ಆ ಕಡೆ ಅಣಿಕೆನೇ ಹಾಕಿಲ್ಲ ಆ ಗುತ್ತಿಗೆದಾರರು. ಸುಮಾರು 6 ವರ್ಷಗಳಿಂದ 3 ಕಾಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಇತ್ತು, HD Kumaraswamy ಸರ್ಕಾರ ಇತ್ತು, ಮತ್ತು ಬೊಮ್ಮಾಯಿ ಬಸವರಾಜ ಯಡಿಯೂರಪ್ಪನ ಸರ್ಕಾರ ಇತ್ತು, BS ಯಡಿಯೂರಪ್ಪನವ್ರದ್ದು ಮತ್ತು ಬೊಮ್ಮಾಯಿ ಸರ್ಕಾರ. ಇಷ್ಟು ಸರ್ಕಾರ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರಂದ್ರೆ ಇನ್ನೂ ಕೆಲಸ ಚಾಲಾಗಿಲ್ಲ. ಹಂಗಾಗಿ ಇವತ್ತು ದಿವಸ ಆ ಕೆಲಸ ಪ್ರಾರಂಭ ಮಾಡಬೇಕು. ಸಣ್ಣ ಕೆಲಸ ದೊಡ್ಡ ಕೆಲಸ ಇಲ್ಲ. ಹಂಗಾಗಿ ಈ ಅದರ ಕಲಬುರಗಿಯಲ್ಲಿ ಏನು ಸಂಪುಟ ಸಭೆ ನಡೆಸಲಾತ್ತಾರ ಮುಖ್ಯಮಂತ್ರಿಗಳ ಖುದ್ದು ಆಸಕ್ತಿ ಐತಿ, ಅವರಿಗೆ ಕಲಬುರಗಿ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಅದ್ರ ಜೊತೆಗೆ ಈ ಒಂದು ಬ್ರಿಡ್ಜ್ ಅನ್ನ ಈ ಸಂಪುಟ ಸಭೆಯಲ್ಲಿ ಆ ಕಾಮಗಾರಿಯನ್ನ ಪ್ರಾರಂಭ ಆಗುವಂತ ಒಂದು ನಿರ್ದೇಶನವನ್ನ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ನೀಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣವನ್ನು ಬಿಡುಗಡೆ ಮಾಡಬೇಕು ಈ ಸಂಪುಟ ಸಭೆಯಲ್ಲಿ ಅಂತ ನಾವು ಆಗ್ರಹ ಮಾಡ್ತೇವೆ. ಆ ಉದ್ದೇಶದಿಂದ ನರಿಬೋಳದಿಂದ 16ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ನರಿಬೋಳದಿಂದ ಸೇತುವೆ ಸ್ಥಳದಿಂದ ಪಾದಯಾತ್ರೆ ಪ್ರಾರಂಭ ಮಾಡಿದ್ದೇವೆ. ಆ ಪಾದಯಾತ್ರೆ ಹಲವಾರು ನಾಡಿನ ಹಲವಾರು ಮಠಾಧೀಶ ಚಾಲನೆ ನೀಡ್ತಾರೆ. ಆ ಪಾದಯಾತ್ರೆ 7 ಗಂಟೆ ಪ್ರಾರಂಭ ಮಾಡಿ ನರಿಬೋಳದಿಂದ ಯನಗುಂಟಿ, ಯನಗುಂಟಿಯಿಂದ ಮದರಿ, ಮದರಿಯಿಂದ ಕಟ್ಟಿ ಸಂಘ ಮಾರ್ಗವಾಗಿ ಕಲಬುರಗಿ ತಲುಪಿ ನಾವು ಮುಖ್ಯಮಂತ್ರಿಗಳಿಗೆ ಮುತ್ತಿಗೆ ಹಾಕೋರಿದ್ದೇವೆ.